ಶ್ರೀ ವೀರಭದ್ರೇಶ್ವರ ಶಿಕ್ಷಣ ದತ್ತಿಯ ವತಿಯಿಂದ ಕೌಶಲ್ಯ ಶಕ್ತಿ ತಾಂತ್ರಿಕ ವಸ್ತು ಪ್ರದರ್ಶನ. ಶ್ರೀ ವೀರಭದ್ರೇಶ್ವರ ಶಿಕ್ಷಣ ದತ್ತಿಯ ಅನುದಾನಿತ ಕೈಗಾರಿಕಾ ತರಬೇತಿ ಸಂಸ್ಥೆ ಐಟಿಐ ವತಿಯಿಂದ ಕೌಶಲ್ಯ ಶಕ್ತಿ ತಾಂತ್ರಿಕ ವಸ್ತು ಪ್ರದರ್ಶನ ಕಾರ್ಯಕ್ರಮ ಹುಮ್ನಾಬಾದ್ ಪಟ್ಟಣದ ಕಲ್ಲೂರು ರಸ್ತೆ ಮೇಲಿರುವ ಶ್ರೀ ವೀರಭದ್ರೇಶ್ವರ ಐಟಿಐ ಕಾಲೇಜಿನ ಶ್ರೀ ಬಸವರಾಜ್ ಪಾಟೀಲ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಶಭ್ರ ಶ್ರೀ ರೇಣುಕಾ ವೀರ ಗಂಗಾಧರ ಶಿವಾಚಾರ್ಯರು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಈಶಾನ್ಯ ವಲಯ ಪದವೀಧರರ ವಿಧಾನ ಪರಿಷತ್ ಸದಸ್ಯರು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು ಭೀಮರಾವ್ ಪಾಟೀಲ್ ಅವರು ಭಾಗವಹಿಸಿ ಕೈಗಾರಿಕಾ ತರಬೇತಿ ವಿದ್ಯಾರ್ಥಿಗಳ ತಾಂತ್ರಿಕ ವಸ್ತು ಪ್ರದರ್ಶನವನ್ನ ವೀಕ್ಷಿಸಿದರು. Jk News Kannada, ಹುಮ್ನಾಬಾದ್. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ನಾವು ಮೊಟ್ಟ ಮೊದಲು I T I ಕಾಲೇಜ್ನ ಎಕ್ಸಿಬಿಷನ್ ನೋಡಿದ್ದು ಭಾಳ ಸಂತೋಷ ಅನ್ನಿಸ್ತಾ ಇದೆ. ಇಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಹಾಗೂ ಶಿಕ್ಷಕರು ಎಲ್ಲರಿಗೂ ಕೂಡ ಅಭಿನಂದನೆಗಳು. ಸರ್ ಹೇಳ್ತಾ ಇದ್ದರು ಏನಂತ, I T ಐದವರು ನೀವು ಯಾರಿಗಿಂತ ಕಮ್ಮಿ ಇಲ್ಲ ಅಂಥೇಳಿ ಯಾವತ್ತೂ ಕೂಡ ಹೇಳ್ತಾ ಇದ್ದರು. ಎರಡು ಎರಡು ಮೂರು ಸಲ ಹೇಳಿದ್ರು. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, I T I ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿಗಳಿಲ್ಲ, ಭಾರತ ಭವಿಷ್ಯ ಕಟ್ಟುವಂಥ ವಿದ್ಯಾರ್ಥಿಗಳಿದ್ದರು ನೀವೆಲ್ಲ. ಯಾಕಂದ್ರೆ ಸಾಮಾನ್ಯ ಮಾತಿಲ್ಲಿ ಗೊತ್ತಾ, ಟೆಕ್ನಾಲಜಿ ಎಲ್ಲಕ್ಕಿಂತ ಮುಂದುವರೆದದ. ನಿಮ್ಮಲ್ಲಿ ಏನು ಕೊರತೆ ಇದೆ ಅಂದ್ರೆ ನಿಮ್ಮಲ್ಲಿರುವಂಥ ಆತ್ಮಸ್ಥೈರ್ಯ ತಾವು ಬಿಟ್ಕೊಡ್ಲತ್ತೀರಿ, ತಾವು ಹಿಂದೆ ಉಳಿದಿರಿ. ನಿಮ್ಮಲ್ಲಿರುವಂಥ ಪ್ರತಿಭೆ ಒಬ್ಬ ಇಂಜಿನಿಯರಿಂಗ್ ಕಂಪ್ ಕಂಪೇರಿಂಗ್ ಮಾಡಿದ್ರು ಕೂಡ ಕಮ್ಮಿ ಇದೆ ಸರ್ ಇವತ್ತು. ಅಂಥ ಮಕ್ಕಳು ಇಲ್ಲಿದ್ದಾರೆ. ಇರುವಂಥ ಮಕ್ಕಳಿಗೆ ಒಂದು ಮಾತು ಹೇಳ್ತೀನಿ, ನೆವರ್ ಕಂಪೇರ್ ಎನಿ ಒನ್. ನೀವು ಯಾರತ್ತೂ ಕೂಡ ಮತ್ತೊಬ್ಬರಿಗೆ ಕಂಪೇರ್ ಮಾಡಿ ಓದ್ಲಿಕ್ಕೆ ಹೋಗಬೇಡಿ. ನಿಮ್ಮಲ್ಲಿರುವಂಥ ಛಲ ವ್ಯಕ್ತಪಡಿಸ್ಬೇಕಿತ್ತಂದ್ರೆ ತಾವು ಬಿಂದಾಸಾಗಿ ಮಾತಾಡಿ. ಸರ್ ಕೇಳಿದ್ರು ಕ್ವಶನ್, ನಾವು ಕೇಳಿದ್ವಿ, ಎಲ್ಲರೂ ಕೇಳಿದ್ವಿ. ಅಲ್ಲಿ ಏನು ಕೊರತೆ ಕಾಣುತ್ತಿತ್ತಂದ್ರೆ ನಮ್ಮಲ್ಲಿರುವಂಥ ಆತ್ಮಸ್ಥೈರ್ಯ ಕಳ್ಕೊಳತ್ತೀವಿ, ಅದಕ್ಕೆ ಕಡೆಯಿಂದ ಆ ರೀತಿ ಕಾಣ್ತಾ ಇತ್ತು. ನಿಮ್ಮಲ್ಲಿರುವಂಥ ಪ್ರತಿಭೆ ಪ್ರತಿಭೆ ಯಾರು ಸೊತ್ತನೂ ಇಲ್ಲ. ನೀವು ಚೆನ್ನಾಗಿ ಮಾಡಿರಂದ್ರೆ ಚೆನ್ನಾಗಿ ಹೇಳ್ರಿ, ಹೌದಲ್ಲ? ಪ್ರತಿಭೆ ಎಲ್ಲಿಂದ ಬರ್ತಂದ್ರೆ ನಿಮ್ಮಲ್ಲಿ ಹುಟ್ಟಿನಿಂದ ಬರಬೇಕು. ನೀವು ಚೆನ್ನಾಗಿ ಓದ್ರಂದ್ರೆ ಪ್ರತಿಭೆ ತಂತಾನೆ ಆಟೋಮೆಟಿಕ್ಲಿ ಬಂದಿರ್ತದೆ. ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಯವರು ಭಾಳ ಅಚ್ಚುಕಟ್ಟಾಗಿ ಭಾಳ ನೀಟಾಗಿ ಶಿಕ್ಷಣ ಸಂಸ್ಥೆ ನಡ್ಸ್ಕೊಂಡು ಬಂದಿರಿ. ಯಾಕಂದರೆ ಯಾವತ್ತೂ ಕೂಡ ಚಂದ್ರಶೇಖರ್ ಪಾಟೀಲ್ ಅವರು ಹೇಳ್ತಾ ಇದ್ದರು, ತಮ್ಮ ಸಹಕಾರ ಯಾವತ್ತೂ ಕೂಡ ತಮ್ಮ ಜೊತೆ ಇದೆ ಅಂತೇಳಿ. ಸರ್, ನಾವೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಗೊತ್ತಾ, ಏನಂತಂದ್ರೆ ಸರ್, ನಮ್ಮ ತಂದೆಯವ್ರನ್ನೂ ಕೂಡ ಇದೇ I T I ಕಾಲೇಜ್ನ ವೆಲ್ಡರ್ ಆಗಿ, ಗೌರ್ಮೆಂಟ್ ಎಂಪ್ಲಾಯ್ಡ್ ಆಗಿ ನಮ್ಮ ಕೆ ಎಸ್ ಆರ್ ಟಿ ಸಿದಾಗ ಜಾಬ್ ಮಾಡ್ಕೊಂಡು ರಿಟೈರ್ಡ್ ಆಗಿದ್ದರು. ಇದು ಎಲ್ಲ ಶ್ರೇಯಸ್ ಯಾರಿಗೆ ಸಲ್ಬೇಕಂದ್ರೆ ದಿವಂಗತ ಬಸವರಾಜ್ ಪಾಟೀಲ್ ಅವ್ರಿಗೆ ಸಲ್ಲಬೇಕು. ಯಾಕಂದ್ರೆ ಸಾಮಾನ್ಯ ಮಾತಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರು ಇಲ್ಲಿ ಕಲ್ತು ಗೌರ್ಮೆಂಟ್ ಜಾಬ್ನಲ್ಲಿ ಹೋಗಿ ಆ ಮಗ ಇಲ್ಲಿ ಬಂದು ಕೂತಾನಂತಂದ್ರೆ ಇವತ್ತು ಎಜುಕೇಷನ್ ಎವಲ್ಯೂಷನ್, ಶಿಕ್ಷಣ ಕ್ರಾಂತಿ ಮಾಡಿದಂಥ ಶ್ರೇಯಸ್ ಯಾರಿಗಾದ್ರೂ ಸಿಕ್ತಂದ್ರೆ ದಿವಂಗತ ಬಸವರಾಜ್ ಪಾಟೀಲ್ ಅವ್ರಿಗೆ ಸಿಕ್ತು ಅಂತೇಳಿ ಭಾಳ ಹೆಮ್ಮೆಲಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಜಾಬ್ ಸಲುವಾಗಿ ಹೋದಾಗ ಅವ್ರಿಗೆ ನಮ್ ನಿಮಗೆಲ್ಲ ಗೊತ್ತಿರುತ್ತೆ, ಬಟ್ ನೀವು ಯಾವ ಥರ ಅವ್ರಿಗೆ ಪ್ರೆಸೆಂಟೇಷನ್ ಮಾಡಿ ಅಟ್ರ್ಯಾಕ್ಟ್ ಮಾಡಬೇಕು ಅದು ಮೇನ್ ಇದೆ. ಅದು ತಾವು ಚೆನ್ನಾಗಿ ಕಲ್ತಿರ ತಾವು ಎಲ್ಲಾದರೂ ಜಾಬ್ ತೊಗೊಳ್ಬೋದು. ಯಾಕಂದ್ರೆ ಈಗ ನಾನು ನೋಡ್ದೆ, ನಮ್ಮದೊಂದು ದುಮ್ಸೂರು ಹುಡುಗ ಸಿದ್ ಏನು ಸಿದ್ಧ ಏನಿದೆ ಸಿದ್ಲಿಂಗ್ ಅಂತ ಹೇಳಿ ಇವತ್ತು ಹೊರಗಡೆ ಕೆಲಸ ಮಾಡಿ ಬಂದು ಈಗ ಮತ್ತೆ ಪೂನಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೆಲಿಕಾಪ್ಟರ್ ಇದರಲ್ಲಿ. ಸಾಕಷ್ಟು ಜನ ನಮ್ಮ ಇಲ್ಲಿ ಕಲ್ತಂಥ ಹುಡುಗರು ಸುಮಾರು ನಲ್ವತ್ತು ವರ್ಷದಲ್ಲಿ ಎಷ್ಟೋ ಜನರು ಹೊರಗಡೆ ಹೊರಗಿನ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮುಂಬೈಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾಕಂದ್ರೆ ತಾವು ಮಕ್ಕಳೇನು ತಿಳ್ಕೊತ್ರಿ, I T I ಅಂದ್ರೆ ಏನಪ್ಪ ಅಂತಂತಲ್ಲ, ಯಾವುದೇ ಕೋರ್ಸ್ ಮಾಡಿ ನಿಮ್ಮ ಹತ್ರ ಚೆನ್ನಾಗಿ ಸ್ಕಿಲ್ ಇತ್ತಂದ್ರೆ ನೀವು ಏನಾದರೂ ಸಾಧಿಸ್ಬೋದು. ನಿಮ್ಮ ಹತ್ರ ಹಾಗೆ ಒಂದು ಛಲ ಇರಬೇಕು, ನಾನು ಏನಾದರೂ ಸಾಧಿಸಲೇಬೇಕು ಅಂಥೇಳಿ. ಯಾಕಂದ್ರೆ ತಾವು ನೋಡಿದ್ರಿ ಮುಂಚೆ I T I diploma ಕೋರ್ಸಿಗೆ ಭಾಳ ಡಿಮ್ಯಾಂಡ್ ಇತ್ತು. ಈಗಲೂ ತಮ್ಮ ಹತ್ರ ಸ್ಕಿಲ್ ಇದ್ರೆ ತಾವು ಏನಾದರೂ ಸಾಧಿಸ್ಬೋದು. ಈಗ ನೋಡ್ರಿ, ಈಗ ನಿಮ್ಮ I T I college ನೋಡ್ರಿ, ನಾವು ನಿಂತು ಇದು ನಿಂತು ನಾನು ಮಾತಾಡ್ತಾ ಇದ್ದೀನಿ. ಇದು ಏನು ನಿಮ್ಮ I T ಐಲೇ ಮಾಡಿದ್ದಿದೆ, ಒಂದು ಸ್ಟೀಲ್ ತೊಗೊಂಡು ಇದು ಮಾಡಿದ್ದು ರೆಡಿ ಮಾಡಿದ್ದಾರೆ. ಈಗ ಒಳಗಾದ್ರೂ ಸಾಕಷ್ಟು ವಸ್ತುಗಳು ನೋಡಿದೇವಲ್ಲ ನಾವು. ಹಾಂ, they can do anything. ಯಾಕಂದ್ರೆ ಇಂಜಿನಿಯರ್ಸ್ ಮೇಕ್ the world ಅಂತ. ಆ ಥರ ನೀವು I T I ಹುಡುಗರು ತಾವು ಏನು ಕಮ್ಮಿ ಇಲ್ಲ. ಅದಕ್ಕೆ ತಾವು ತಮಗೆ ವಿನಂತಿ ಮಾಡ್ತೀನಿ, ತಾವೆಲ್ಲ ಮಕ್ಕಳಿಗೆ ತಾವೆಲ್ಲ ಮುಂದೆ ಬರೋಂಥ ದಿನದಲ್ಲಿ ಇನ್ನೂ ಸಾಕಷ್ಟು ಕಲಿಬೇಕು. ನಿಮ್ಮದು ಸ್ಕಿಲ್ ತಾವು ಇವತ್ತು ನೋಡಿದ್ರಲ್ಲಪ್ಪ, ಒಂದು ಹದಿನೇಳು ಹದಿನೆಂಟು ಎಲ್ಲ ಎಕ್ಸಿಬಿಷನ್ ಎಲ್ಲ ಟ್ರೇಡಲ್ಲಿ ಮಾಡೋದು ಮಾಡಿದ್ದಾರೆ. Really you have to appreciate, and all the staff are working in my institution, they are working very hard. ಹೌದಲ್ಲ? ಮತ್ತು ನಾನು ಒಂದು ಡಾಕ್ಟರ್ ಆಗಿದ್ದೀನಿ, ಮತ್ತು ನನಗೂ ಒಂದು ಭಾಳ ಛಲ ಇದೆ, ಏನಂದ್ರೆ ನಮ್ಮ ಇನ್ಸ್ಟಿಟ್ಯೂಷನ್ ಯಾ ಇದರಲ್ಲಿ ಕಮ್ಮಿ ಇರಬಾರ್ದು. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲ ಪ್ರಿನ್ಸಿಪಲ್ ಸ್ಟಾಫಿಗೆ ಹೇಳ್ತಾನೆ ಇರ್ತೀನಿ, ಏನೇ ಇರಲಿ, ಏನೇ ಕಾಲೇಜಿಗೆ ಬೇಕಾದ್ರೆ ತಾವು ಮನೆಗೆ ಒಯ್ತಲ್ಲ, ನಮ್ಮ ಮಕ್ಕಳಿಗೆ ಕಲಿಸ್ತಾ ಇದ್ರಿ, ನನ್ನ ಕಾಲೇಜ್ ಡೆವಲಪ್ಮೆಂಟ್ ಆ್ಯಂಡ್ ಇಂಪ್ರೂವ್ಮೆಂಟ್ ಸಲುವಾಗಿ ಕೇಳ್ತಾ ಇದ್ರಿ. You have ನಿಮ್ಗೆ ಯಾವಾಗೂ ನನ್ನ ಜೊತೆ ಮಾತಾಡಿ ತಾವು ಏನೇನು ಸೌಲಭ್ಯಗಳನ್ನು ಬೇಕು ನಮ್ಮ ಕಾಲೇಜಿಗೆ, ನಾನು ನಿಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸದಾ ಸಿದ್ಧನಾಗಿದ್ದೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.